Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ಇದೀಗ ಕೇಳಿ ಕಾವ್ಯಯಾನದ 5ನೇ ಹೆಜ್ಜೆ.
ದಶರಥ ಚಕ್ರವರ್ತಿಗೆ ರಾತ್ರಿ ಒಂದು ಸ್ವಪ್ನ ಬಿದ್ದಿದೆ. ಆ ಸ್ವಪ್ನದ ಲಕ್ಷಣವನ್ನು ವಸಿಷ್ಠ ಮಹರ್ಷಿಗಳು ಬಹಳ ಸುಂದರವಾಗಿ ಹೇಳಿದರು. ದಶರಥನಿಗೆ ಭಗವಂತನೇ ನಾಲ್ಕು ಮಕ್ಕಳ ರೂಪದಲ್ಲಿ ಜನಿಸ್ತಾನೆ ಎನ್ನುವ ಹಾಗೆ ಕೇಳಿದ ದಶರಥನಿಗೆ ಸಂತೋಷವಾಗಿದೆ. ಆದರೆ ಅಷ್ಟಾಗಬೇಕು ಅಂತಾದರೆ ಋಷ್ಯಶೃಂಗ ಮಹರ್ಷಿಯನ್ನು ಭರಿಸಬೇಕು, ಅದು ರೋಮಪಾದನ ಮೂಲಕವಾಗಿ ಆಗಬೇಕು. ರೋಮಪಾದ ಅರಸ ಬೇರೆ ಯಾರೂ ಅಲ್ಲ, ದಶರಥನಿಗೆ ಆಪ್ತ ಮಿತ್ರನೇ. ಹಾಗಾಗಿ ಅವನನ್ನು ಕಾಣುವುದಕ್ಕಾಗಿ ದಶರಥ ಚತುರಂಗ ಸೇನೆಯ ಜೊತೆಗೆ ಮೆರವಣಿಗೆಯಲ್ಲಿ ಹೊರಟಿದ್ದಾನೆ. ಅಯೋಧ್ಯೆಯನ್ನು ನೋಡಿಕೊಳ್ಳುವುದಕ್ಕೆ ಅಂತ ತನ್ನ ಮಂತ್ರಿಗಳಿಗೆ ಹೇಳಿದ್ದಾನೆ. ಆಮೇಲೆ ತನ್ನವರನ್ನೆಲ್ಲ ಕರೆದುಕೊಂಡು ಅವ ವಿಶೇಷವಾದಂತಹ ಗದ್ದಲದ ಜೊತೆಗೆ ಅಯೋಧ್ಯೆಯಿಂದ ರೋಮಪಾದನ ಪುರದ ಕಡೆಗೆ ಸಾಗಿ ಬರ್ತಾ ಇದ್ದಾನೆ.
ಸೊಗಸುಮಿಗೆ ದಶರಥ ನೃಪಾಲಕನು ಅಗಣಿತದ ಪಡೆಸಗಿದ ಕೇಕೆಯ ನಗರಿಗೈದಿದ ಭೇರಿ ತಮ್ಮಟೆ ಜಗವನಳ್ಳಿರಿಯೇ. ದಿಗಿಲಿನಲಿ ಎದ್ದವನ ನಪ್ಪಿ ಮನ್ನಿಸಿ ಬಗೆಯ ಬೆಸಗೊಳಲ್ ಎಂದನಾಗಳು. ಮೃಗಮುಖದ ಮುನೀಹನುಗಡ ನೋಡುವೆನು ಕರೆಸು ಕರೆಸು ಕರೆಸೆಂದ ಆಗಾಗ.
ರೋಮಪಾದ ಅರಸನ ರಾಜಧಾನಿಗೆ ಬಂದು ಸೇರಿಕೊಂಡಿದ್ದಾನೆ ದಶರಥ ಚಕ್ರವರ್ತಿ. ತನ್ನ ಮಿತ್ರ ಬಂದಿದ್ದಾನೆ ಅಂತ ಸುದ್ದಿಯನ್ನು ಕೇಳಿದ ತಕ್ಷಣ ಕುಳಿತಲ್ಲಿಂದ ಎದ್ದಿದ್ದಾನೆ ರೋಮಪಾದ. ದಿಗಿಲ್ಲನೆ ಎದ್ದಿದ್ದಾನೆ ಅಲ್ಲ, ದಿಗಿಲೇನೆ ಎದ್ದಿದ್ದಾನೆ. ಏನವನಿಗೆ ದಿಗಿಲು? ಮೊದಲು ಪೂರ್ವ ಸೂಚನೆ ಇಲ್ಲದೆ ನೇರವಾಗಿ ದಶರಥ ಇಲ್ಲಿವರೆಗೆ ಯಾಕೆ ಬಂದನಪ್ಪ, ನನಗೆ ಹೇಳಿ ಕಳುಹಿಸ್ತಾ ಇದ್ರೆ ಸಾಕಾಗ್ತಿತ್ತಲ್ಲ, ಆದ್ದರಿಂದ ಅವನಿಗೆ ದಿಗಿಲು, ಏತಕ್ಕೆ ಬಂದಿದ್ದಾನೋ ಅಂತ. ಅಲ್ಲ, ದಿಗಿಲ್ಲನೆ ಎದ್ದ.
ಸಂಭ್ರಮವನ್ನು ತೋರಿಸ್ತದೆ. ತನ್ನ ಮಿತ್ರ ಬಂದಿದ್ದಾನೆ, ತಾನು ಕ್ಷಣವೂ ತಳುವಬಾರದು ಎನ್ನುವ ಕಾರಣಕ್ಕೆ ಎದ್ದು ಬಂದು ದಶರಥ ಚಕ್ರವರ್ತಿಯನ್ನು ಅಪ್ಪಿಕೊಂಡಿದ್ದಾನೆ. ಆತ್ಮೀಯತೆಯ ಸೂಚಕ ಅದು. ಆ ರೀತಿಯಲ್ಲಿ ಒಬ್ಬರು ಇನ್ನೊಬ್ಬರನ್ನು ಪರಸ್ಪರ ಭೇಟಿ ಮಾಡಿದ ಮೇಲೆ ಕ್ರಮದಂತೆ ರೋಮಪಾದ ವಿಚಾರಿಸ್ತಾನೆ ದಶರಥನ ಕ್ಷೇಮ ಸಮಾಚಾರವನ್ನು, ಅವನ ಮನಸ್ಸಿನ ಬಗೆಯನ್ನು. ಆದರೆ ದಶರಥನಿಗೆ ಅಷ್ಟೆಲ್ಲ ಹೇಳುವುದಕ್ಕೆ ವ್ಯವಧಾನವೇ ಇಲ್ಲ. ಅವನಿಗವನ ಕೆಲಸ ಆಗಬೇಕು. ಆದ್ರಿಂದ ಎಲ್ಲಿ ಋಷ್ಯಶೃಂಗ ಮುನಿಯಲ್ಲಿ ಅವನನ್ನೆಲ್ಲಿಗೆ ಕರೆಸು ಬೇಗ ಎನ್ನುವ ಹಾಗೆ ಮಿತ್ರರು ಪರಸ್ಪರ ಮಾತನಾಡುವುದೇ ಹಾಗೆ. ಹೆಚ್ಚು ಕಡಿಮೆ ಬೈದೆ ಜೋರಿನಿಂದಲೇ, ನಾನು ಬಂದು ಇಷ್ಟೊತ್ತಾಯಿತು, ಇನ್ನೂ ಒಂದು ನನಗೆ ಬಾಯಾರಿಕೆ ಕೊಡಲಿಕ್ಕಿಲ್ವ ನೀನು, ನೀನೆಂತಹ ಮಿತ್ರ ಮಹಾರಾಯ, ಈ ರೀತಿಯದಾಗಿ. ಅದೇ ರೀತಿಯಲ್ಲಿ ಅದೇನೋ ಒಬ್ಬ ಜಿಂಕೆಯ ಮುಖದ ಋಷಿ ಇದ್ದಾನಂತಲ್ಲ, ಅವನನ್ನು ನೀನು ಮೊದಲು ಬರಿಸು, ಮತ್ತೆಲ್ಲ ಮತ್ತೆ ಎನ್ನುವ ಹಾಗೆ ಹೇಳಿಬಿಟ್ಟಿದ್ದಾನೆ ದಶರಥ ಚಕ್ರವರ್ತಿ ರೋಮಪಾದನಿಗೆ.
ಕರೆಯಲ್ ಅಂಗೈ ತಳಕೆ ಬಗನೆ ತರಣಿಗೆ
ಅವನನ್ನು ಭರಿಸುವುದಷ್ಟು ಸುಲಭವ?
ವನಕೇಸರಿಯ ಚಿಟುಕಿಸಿ ಕರೆಯೇ ಹೊರೆಯನು ಗೊದ್ದುವುದೇ ಕೈಗಣ್ಣಿಯಲಿ ಕರಿಯ ತುರಿಸಿ ಕಟ್ಟಲೂ ಬಹುದೇ ಮುನಿವನ ಬರಿಸಲ್ ಎನ್ನಳವಗುದೇ ಕೆರಳಿದಡ ಉರುಗಿ ಕಳೆಯನೇ ದೈವ ಪುರುಷರು ಸುಲಭರೇ ಎಂದ ಆಗ.
ಏನು ಹೇಳ್ತಿ ಮಿತ್ರ ದಶರಥ ನೀನು? ಋಷ್ಯಶೃಂಗ ಮಹರ್ಷಿಗಳನ್ನು ಭರಿಸುವುದೇ ಇಂಥದ್ದದು? ಗಗನ ಮಧ್ಯದಲ್ಲಿ ಇರುವಂತಹ ಭಾಸ್ಕರ ತರಣಿ ಸೂರ್ಯದೇವ, ಅವನನ್ನು ನಾವು ಬಾ ಅಂತ ಕರೆದ್ರೆ ಅವ ಏನು ನೇರ ಇಳಿದು ಬಂದು ನಮ್ಮ ಅಂಗೈಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವೋ? ಇಲ್ಲ, ನಾವು ಅವನನ್ನು ಹಾಗೆ ಕರೆಯುವುದಕ್ಕುಂಟ? ಅವ ಬಂದರೆ ಅಂಗೈಯಲ್ಲಿಟ್ಟರೆ ಅಂಗೈ ಉಳಿದೀತ, ಅವ ಬೆಂಕಿಯ ತುಂಡಲ್ವ, ಸುಟ್ಟು ಹೋಗಲಿಕ್ಕಿಲ್ವ? ಆದ್ರಿಂದ ಸೂರ್ಯನನ್ನು ಕರೆಯುವುದಕ್ಕಿಲ್ಲ. ವನಕೇಸರಿ ಸಿಂಹ ಅಲ್ಲಿ ಹೋಗ್ತಾ ಇದ್ದರೆ ಅದರಷ್ಟಕ್ಕೆ ಹೋಗ್ತಾ ಇರುವುದು. ಯಾರೋ ಒಬ್ಬ ಕೈಯಲ್ಲಿ ಚಿಟಿಕೆ ಹೊಡೆದು ಕರೆಯುವುದಂತೆ, ಕೈ ಸನ್ನೆಯಿಂದ ಸಿಂಹವನ್ನು ಈ ಕಡೆಗೆ ಬರುವ ಹಾಗೆ ಚಿಟಿಕೆಯಿಂದ ಕರೆದ್ರೆ ಆ ಕೇಸರಿ ಅದು ಕರೆದವನ ಬಳಿಗೆ ಹೋಗಿ ಕುಳಿತುಕೊಂಡೀತೋ, ಅವನನ್ನು ಸೇರಿಕೊಂಡೀತೋ. ಎಂಥದ್ದಿದು?
ಇಲ್ಲ ಒಂದು ಆನೆ, ಅದನ್ನು ಕೈಯ ತುದಿಯಿಂದ ಅದರ ಕೊರಳು, ಬೆನ್ನು ಇತ್ಯಾದಿಗಳನ್ನೆಲ್ಲ ತುರಿಸಿ, ಹೇಗೆ ನಾವು ಒಂದು ಹಸುವನ್ನು ಅದರ ಮೈಮೇಲೆಲ್ಲ ಕೈಯಾಡಿಸಿ ಅದರ ಕೊರಳಡಿಯ ತೊಗಲನ್ನು ಕೈಯಿಂದ ಸವರಿ ಹೇಗದನ್ನು ನಮ್ಮ ಹತ್ತಿರ ಮಾಡಿಕೊಳ್ತೇವೋ ಹಾಗೆ ಒಂದು ಆನೆಯನ್ನು ಹತ್ತಿರ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಉಂಟು? ಎಂಥದ್ದು ಅಂತ ಮಾತಾಡ್ತೀನಿ ನೀನು? ಮಹರ್ಷಿಗಳು ಎಲ್ಲಿಯಾದರೂ ಕೆರಳಿ ಬಿಟ್ರು ಅಂತಾದರೆ, ಅವರಿಗೆ ಸಿಟ್ಟು ಬಂತು ಅಂತಾದರೆ ಎಂಥದ್ದು ಉಳಿಲಿಕ್ಕಿಲ್ಲ ಈ ನನ್ನ ನಗರದಲ್ಲಿ, ಎಲ್ಲ ಸುಟ್ಟು ಭಸ್ಮೀಭೂತವಾಗಿ ಹೋದೀತು. ಅದೇ ವಿಶ್ವಾಮಿತ್ರ ಮುನಿಗಳ ಬಗ್ಗೆ ಹೇಳ್ತಾರಲ್ಲ, ಸುಟ್ಟು ಬೊಟ್ಟಿಡುವನು ಎನ್ನುವ ಹಾಗೆ ಆ ಬೂದಿಯಿಂದ ಹಣೆಗೆ ನಾಮ ಹಾಕಿಕೊಂಡಾರವರು. ಅದೆಲ್ಲ ಆಗುವಂತಹ ಕೆಲಸ ಅಲ್ಲ. ಸುಮಗಾಗು, ಬೇರೇನಾದರೂ ವಿಷಯ ಇದ್ರೆ ಹೇಳು, ನಿನಗೆ ಬಾಯಾರಿಕೆ ತರಿಸಬೇಕೋ ಹೇಳು ಅಂತ ಕೇಳ್ತಾನೆ ರೋಮಪಾದ.
ರೋಮಚರಣನೆ ಕೇಳು, ತನುಜರ ಕಾಮಿಸಿದೆನು ಈ ಋಷ್ಯಶೃಂಗನು ಹೋಮ ಮುಖದಲ್ಲಿ ಬಗೆಯ ಸಲ್ಲಿಸುವೆನೆಂದು ಕೇಳಿದೆನು. ಆ ಪ್ರೇಮಿಯನ್ನೊಡೆ ಕರೆಸು ಬೇಗೆನಲು ಆ ಮಗಾತ್ಮನು ತನಗೆ ಸುಲಭನೇ. ಕಾಮಿನಿಯರನ್ನು ಕಳುಗಿ ನೋಡುವೆ ಋಷಿಯ ಬನಗೆಂದ. ಆ ಆ
ಈಗ ದಶರಥ ಸ್ವಲ್ಪ ಮೆತ್ತಗಾಗಿದ್ದಾನೆ. ಓ, ತಾನು ಹೇಳಿದಷ್ಟು ಸುಲಭ ಅಲ್ಲ. ಮೊದಲು ಸಲುಗೆಯಿಂದ ಸುಲಭದ ಕೆಲಸ ಎನ್ನುವ ಹಾಗೆ ಹೇಳಿಬಿಟ್ಟಿದ್ದಾನೆ. ಈಗ ಕ್ರಮದಂತೆ ನಿವೇದಿಸಿಕೊಳ್ತಾನೆ ದಶರಥ ರೋಮಪಾದನಲ್ಲೇ. ಆದರೂ ತನಗೆ ಎಷ್ಟು ಅಗತ್ಯವುಂಟು ಮಹರ್ಷಿ ಋಷ್ಯಶೃಂಗ ಇಲ್ಲಿಗೆ ಬರುವಂತಹದ್ದು. ನಾನು ಮಕ್ಕಳನ್ನು ಬಯಸಿ ಅದಕ್ಕೋಸ್ಕರ ಬಹಳ ಸಮಯದಿಂದ ಕನಸು ಕಾಣ್ತಾ ಇರುವವ. ಆದರೆ ಈಗಷ್ಟೇ ನಮ್ಮ ಕುಲಗುರುಗಳ ಮೂಲಕವಾಗಿ ಗೊತ್ತಾಯಿತು, ಋಷ್ಯಶೃಂಗ ಮಹರ್ಷಿಗಳಿಂದ ನಾವೊಂದು ಯಾಗವನ್ನು ಮಾಡಿಸಿದೆವು ಅಂತಾದರೆ ಆ ಮೂಲಕವಾಗಿ ಮಕ್ಕಳನ್ನು ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ ಎನ್ನುವ ಹಾಗೆ ಕುಲಗುರುಗಳ ಅನುಗ್ರಹ ಆಯಿತು. ಅವರ ಮಾತು ನಾನು ತಪ್ಪುವುದಕ್ಕಿಲ್ಲ, ಅವರ ಮಾತೂ ಕೂಡ ಯಾವತ್ತೂ ಫಲವನ್ನು ಕೊಡುವಂತಹದ್ದೇ. ಆದ್ದರಿಂದ ರೋಮಪಾದ, ನೀನು ನನ್ನನ್ನು ನಿರಾಸೆಗೊಳಿಸಬಾರದು, ಖಂಡಿತ ನನಗೆ ಬೇಕು. ಹಾಗಾಗಿ ಹೇಗಾದರೂ ಮಾಡಿ ಆ ಮಹರ್ಷಿಯನ್ನು ಇಲ್ಲಿಗೆ ನೀನು ಬರಿಸಲೇಬೇಕು. ಸರಿಯಪ್ಪ, ಆದರೆ ಆ ಮಹಾತ್ಮರನ್ನು ಬರಿಸುವುದೇನು ಅಷ್ಟು ಸುಲಭವೇ, ಮಹರ್ಷಿಗಳಲ್ವೇ? ಆದರೂ ನೋಡೋಣ ನೋಡೋಣ ಅಂದರೆ ಹೇಗೆ?
ಅದಕ್ಕೊಂದು ದಾರಿ ಉಂಟು. ಏನು ದಾರಿಯದು ನೋಡುವ. ಕಾಮಿರಿಯರನ್ನು ಕಳುಹಿಸಿ, ಅಂದರೆ ಹೆಣ್ಣು ಮಕ್ಕಳನ್ನು, ಸುಂದರಿಯರಾದಂತಹ ಸ್ತ್ರೀಯರನ್ನು ಅವನ ಬಳಿಗೆ ಕಳುಹಿಸಿ ಬರಿಸಲಿಕ್ಕೆ ಆಗುತ್ತದೋ ಅಂತ ನಾನು ನೋಡ್ತೇನೆ ಅಂತ ರೋಮಪಾದ ಹೇಳ್ತಾನೆ. ಅದಕ್ಕೋಸ್ಕರವಾಗಿ ಬಳಿಗೆ ಕರೆಯಿಸಿದ್ದಾನೆ ರೋಮಪಾದ. ಯಾರನ್ನು?
ಕರೆಸಿದನು ಗಣಿಕೆಯರ ವಸ್ತ್ರಾಭರಣ ವೀಳೆಯವನಿತು ಮುನಿಯನು ಬರಿಸಿಕೊಟ್ಟರೆ ಮೆಚ್ಚಿದ ಉಡುಗೊರೆಯ ನೀವೇ ನಿಮಗೆನಲು. ಆಗ ತೆರಳಿದರು ಶೃಂಗಾರ ನಿಧಿಗಳು ಭರದ ಯೌವನೆಯರು ಕಳಾವಿದೆಯರುಗಳು ಆ ಮುನಿಯಿಪ್ಪ ಬನವಿಗೆ ಪಯಣದಲ್ಲಿ ಈ
ಗಣಿಕೆಯರನ್ನು ಕರೆಯಿಸಿದ್ದಾನೆ ರೋಮಪಾದ. ಸುಂದರಿಯರಾದಂತಹ ಹೆಣ್ಣು ಮಕ್ಕಳು ಆ ಕಾಲದಲ್ಲಿಯೂ ಇತ್ತು, ಹೌದಲ್ವೇ? ಏನದು ಈಗ ನಾವು ಮಾತಾಡ್ತೇವಲ್ಲ, ಮಧುಬಲೆ ಎನ್ನುವ ಹಾಗೆ ಮಧುಬಾಲೆಯರನ್ನು ಕಳುಹಿಸಿ ತಮಗೆ ಬೇಕಾದಂತಹ ಕೆಲಸವನ್ನು ಮಾಡಿಸಿಕೊಳ್ಳುವಂತಹದ್ದು, ಅವರನ್ನು ವಶಕ್ಕೆ ತೆಗೆದುಕೊಳ್ಳುವಂತಹದ್ದು. ಅದೇನು ಈ ಕಾಲದ್ದು ಹೊಸತಲ್ಲ, ಬಹಳ ಮೊದಲಿಂದಲೇ ಇತ್ತು. ಋಷ್ಯಶೃಂಗನನ್ನು ಭರಿಸುವುದಕ್ಕೆ ರೋಮಪಾದ ಅದೇ ಮಾರ್ಗವನ್ನು ಬಳಸಿದ್ದಾನೆ. ಬಹಳ ಸುಂದರಿಯರಾದಂತಹ ಆ ಹೆಣ್ಣು ಮಕ್ಕಳು, ಗಣಿಕಾ ಸ್ತ್ರೀಯರು, ನೃತ್ಯಾಂಗನೆಯರು, ವಿಶಾರದೆಯರಿದ್ದಾರೆ ಸಂಗೀತದಲ್ಲಿ. ಅವರನ್ನು ಕರೆದು ಅವರಿಗೆ ವೀಳಯವನ್ನು ಕೊಟ್ಟಿದ್ದಾನೆ. ವೀಳಯ ಅಂದರೆ ಅದು ಪ್ರತ್ಯೇಕವಾಗಿ ಈ ಕೆಲಸವನ್ನು ಅವರಿಗೆ ಒಪ್ಪಿಸುವಂತಹ ಕೆಲಸವನ್ನು ಮಾಡಿದ್ದಾನೆ. ಅಷ್ಟು ಕೊಟ್ಟು ನೀವು ಮಾಡಬೇಕಾದ್ದು ಹೋಗಿ ಋಷ್ಯಶೃಂಗ ಮಹರ್ಷಿ ಇಲ್ಲಿಗೆ ಬರುವ ಹಾಗೆ ಮಾಡುವಂತಹದ್ದು. ಅಷ್ಟು ನೀವು ಮಾಡಿದಿರಿ ಅಂತಾದರೆ ನಿಮಗೆ ವಿಶೇಷವಾಗಿ ಧನಕನಕಾದಿಗಳು, ಉಡುಗೊರೆ ಇತ್ಯಾದಿಗಳನ್ನು ನಾನು ಕೊಡುವುದಕ್ಕಿದ್ದೇನೆ. ನೀವು ಮನಸ್ಸು ಮಾಡಿದರೆ ನಿಮ್ಮಿಂದ ಇದು ಖಂಡಿತ ಸಾಧ್ಯ. ಹಾಗಾಗಿ ಹೋಗಿ ನಿಮ್ಮ ವೈಯಾರದ ಲೀಲೆಯನ್ನವನ ಮುಂಭಾಗದಲ್ಲಿ ತೋರಿಸಿ ಆ ಮಹರ್ಷಿಯನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿ ಎನ್ನುವ ಹಾಗೆ ಅವರಿಗೆ ಆಜ್ಞಾಪಿಸಿದಾಗ ಶೃಂಗಾರ ನಿಧಿಗಳು ಅವರೆಲ್ಲ ಶೃಂಗಾರವೇ ಮೈವೆತ್ತಿದ್ದಾರೋ ಎನ್ನುವ ಹಾಗೆ ಕಾಣುತ್ತದೆ. ಅಷ್ಟೂ ಸುಂದರಿಯರು ಅದರ ಮೇಲೆ ಅಲಂಕರಿಸಿಕೊಂಡಿದ್ದಾರೆ. ಯೌವನವತಿಯರಾದಂತಹ ಅವರು ಎಲ್ಲ ಕಲೆಗಳಲ್ಲಿ ಪರಿಣಿತರಾದಂತಹ ಕಲಾವಿದೆಯರು ನಿಜಾರ್ಥದಲ್ಲಿ. ಅವರೆಲ್ಲ ಆ ಮುನಿ ಇರುವಂತಹ ವನಪ್ರದೇಶಕ್ಕೆ ಪ್ರಯಾಣವನ್ನು ಕೈಕೊಂಡಿದ್ದಾರೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಪಯಣದ ಮೇಲೆ ಪಯಣವನ್ನು ಮಾಡಿ ಆ ವನಪ್ರದೇಶವನ್ನು ಸೇರಿಕೊಂಡಿದ್ದಾರೆ.
ಶುಕ ಮಯೂರ ಮಧುವ್ರತಂಗಳ ಸುಕರನಾದದ ವಿಮಳ ಮುನಿಗಳ ನಿಕರದ ಓದಿನ ದನಿಯ ಕಿನ್ನರಗಾನ ದೆಸೆವುಗಳಾಗ ಆ ಮಕರ ಕಚ್ಚಪ ಮೀನು ಹಂಸ ಪ್ರಕರದೊಪ್ಪುವ ತಿಳಿಗುಳಂಗಳ ಸುಖವ ಬಣ್ಣಿಪೆನೇನನು ಮಂಗಲಮಯ ತಪೋವನವ ಆಗ ಆಗ.
ರೋಮಪಾದರಾಜನಿಂದ ಕಳುಹಿಸಲ್ಪಟ್ಟಂತಹ ಈ ಗಣಿಕಾಸ್ತ್ರೀಯರು ಹೋಗಿ ಸೇರಿದಂತಹ ಆ ಸ್ಥಳ ಋಷ್ಯಶೃಂಗ ಮಹರ್ಷಿಯ ತಪೋವನ. ಅದೆಷ್ಟು ಸುಂದರ, ಅದೆಷ್ಟು ಮಂಗಲಮಯವಾದದ್ದು. ಅಲ್ಲಿಗೆ ಹೋಗುವಾಗಲೇ ಆ ಮೊದಲ ನೋಟಕ್ಕೆ ನಮಗೆ ಎಲ್ಲವೂ ಅನುಭವಕ್ಕೆ ಬರುವ ಹಾಗೆ, ಯಾವುದು ಅದರ ಪಾವನತೆಯ ಬಗ್ಗೆ. ಶುಕ ಮಯೂರ ಮಧುವ್ರತಂಗಗಳು, ಅಲ್ಲಿ ಗಿಳಿಗಳಿದ್ದಾವೆ, ಸುಂದರವಾದಂತಹ ನವಿಲುಗಳು, ಆಮೇಲೆ ಮಧುವ್ರತಂಗಳು ಕೋಗಿಲೆ, ಅವುಗಳ ಬಹಳ ಮಧುರವಾದಂತಹ ನಾದ ಕಿವಿಗೆ ಕೇಳ್ತಾ ಇದೆ ಒಂದು ಕಡೆಯಿಂದ. ಅದರ ಜೊತೆಗೆ ಮುನಿಗಳ ಸಮೂಹ ಸುಂದರವಾದಂತಹ ತಮ್ಮ ಧ್ವನಿಯಿಂದ ಪಠನವನ್ನು ಮಾಡ್ತಾ ಇರುವ ವೇದದ ಮಂತ್ರಗಳು, ಆ ವೇದಘೋಷವೂ ಕೂಡ ಇನ್ನೊಂದು ಕಡೆಯಿಂದ ಕಿವಿಗೆ ಕೇಳ್ತಾ ಉಂಟು ಬಹಳ ಸುಂದರವಾಗಿ. ಆಮೇಲೆ ಮತ್ತೊಂದು ಕಡೆಯಲ್ಲಿ ಅವನ ಪ್ರದೇಶದಲ್ಲಿ ಕಿನ್ನರ ಸ್ತ್ರೀಯರು ಬೇಕಾದಷ್ಟು ಮಂದಿ ಸುತ್ತಾಡ್ತಾ ಇದ್ದಾರೆ. ಜಾನಪದೀಯವಾದಂತಹ ಶೈಲಿಯಲ್ಲಿ ಅವರದೇ ಆದಂತಹ ಗಾಯನವನ್ನು ಅವರು ಮಾಡ್ತಾ ಇದ್ದಾರೆ. ಕಿವಿಗಳಿಗೆ ಹಬ್ಬವೋ ಹಬ್ಬ. ಕಿವಿಗಳಿಗೆ ಮಾತ್ರವೋ ಅಂತ ಕೇಳಿದರೆ ಅಲ್ಲ, ಕಣ್ಣುಗಳಿಗೂ ಹಾಗೆಯೇ ಸುಂದರವಾದಂತಹ ಕೊಳಗಳಿದ್ದಾವೆ. ಆ ಕೊಳಗಳಲ್ಲಿ ಮಕರವಿದೆ, ಕಚ್ಚಪವಿದೆ, ಮೀನು ಹಂಸೆಗಳು ಇದ್ದಾವೆ. ಅವುಗಳಿಂದಲಾಗಿ ಬಹಳ ಸುಂದರವಾದ ತಿಳಿನೀರಿನಿಂದ ಒಪ್ಪುವಂತಹ ಕೊಳಗಳು. ಅವುಗಳಲ್ಲಿರುವಂತಹ ಮಕರ ಹೌದಾದರೂ ಅದು ಕ್ರೂರವಾದಂತಹ ಮಕರ ಅಲ್ಲ. ಯಾಕಂದರೆ ಅದೇ ಕೊಳದಲ್ಲಿ ಆ ಮೀನುಗಳೂ ಇದ್ದಾವೆ, ಕಚ್ಚಪಗಳೂ ಇದ್ದಾವೆ. ಆದ್ರಿಂದ ಯಾರಿಗೆ ಯಾವ ಉಪಟಳವೂ ಇಲ್ಲ. ಒಟ್ಟಿನಲ್ಲಿ ಕೊಳದ ಸೌಂದರ್ಯಕ್ಕೆ ಕಾರಣವಾಗಿದ್ದಾವೆ. ಮಾತ್ರ ಅಲ್ಲ, ಇದೆಷ್ಟು ಮಂಗಲಮಯವಾದ ತಪೋವನ ಎನ್ನುವುದನ್ನು ಸಾರಿ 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 ಹೇಳ್ತಾ ಇದ್ದಾವೆ. ಅಂತಹ ಮಂಗಲಮಯ ತಪೋವನವನ್ನು ಹೋಗಿ ಸೇರಿಕೊಂಡಿದ್ದಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ ಕೇಳಿದಿರಿ.
ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.